ಜೈ ಶ್ರೀಮಾತಾ. ಶಕ್ರೋದಯ ಸ್ತುತಿ ಎಂಬ ಒಂಬತ್ತನೆಯ ಅಧ್ಯಾಯ. ಇಂದ್ರನೇ ಮೊದಲಾದ ದೇವತೆಗಳು ಅತ್ಯಂತ ಸಂತೋಷಗೊಂಡು ವೇದಮಂತ್ರಗಳಿಂದ ಮಹಾಲಕ್ಷ್ಮಿಯನ್ನು ಸ್ತುತಿಸಿದುದು. ಇಂದಿರಂ ಮೊದಲಾದವರು ಹರುಷದಿಂದ ವೇದಾಂತ ಪ್ರಮಾಣದ ಲಂದು ಸ್ತುತಿ ಮಾಡಿದರು. ಮಹಾಲಕ್ಷ್ಮಿಯನು ನಲುವಿನಲಿ. ಮಹಿಷಾಸುರನು ಭೂಮಿಯ ಮೇಲೆ ಬಿದ್ದುದನ್ನು ಕಂಡು ಇಂದ್ರನೇ ಮೊದಲಾದ ದೇವತೆಗಳು ಪರದೇವತೆಯನ್ನು ನೋಡಿ ಕೈಮುಗಿದು ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಕರುಣಾಮಯಿ ದೇವಿ ಭಕ್ತಿದೀನ್ ಭಕ್ತಾಧೀನೆ ಎಂದು ವೇದಮಂತ್ರಗಳಿಂದ ಆಕೆಯನ್ನು ಸ್ತುತಿಸತೊಡಗಿದರು. ತಾಯೇ, ನಿನ್ನಿಂದ ಹುಟ್ಟಿದ ತ್ರಿಗುಣಗಳಿಂದ ಹರಿಹರ ಬ್ರಹ್ಮರು ಜನಿಸಿದರು. ಅವರು ನಿನ್ನ ಚರಣದ ಅಣುರೇಣುವಿನ ಮಾತ್ರದಿಂದಲೇ ಜಗತ್ತನ್ನು ಪಾಲಿಸುತ್ತಿದ್ದಾರೆ. ಈ ದೇವಾದಿ ದೇವತೆಗಳೆಲ್ಲರೂ ನಿನ್ನ ಸೂತ್ರದ ಬೊಂಬೆಗಳು. ಸರ್ವಜೀವರು ನಿನ್ನ ಸೂತ್ರದ ಅಧೀನವೇ. ನಿನ್ನ ಸೂತ್ರದಿಂದಲೇ ಈ ಜಗತ್ತು ಕೂಡ ನಡೆಯುತ್ತಿರುವುದು. ಈ ಜೀವರು, ಶಿವರು, ನಾನಾ ಭೂ ನಾನಾ ತತ್ವಭೂತಗಳು, ವ್ಯವಹಾರ, ಚೇತನ ಇವೆಲ್ಲವೂ ನಿನ್ನ ತೇಜಸ್ಸುಗಳೇ ಅಲ್ಲವೇ? ತಾಯೇ, ಸರ್ವವೂ ನೀನೇ ಆಗಿರುವೆ. ನಾನಾ ಗುಣಗಳು, ಚೇಷ್ಟೆಗಳು, ನಾನಾ ಕ್ರಿಮಿಗಳು, ಪಶುಗಳು, ನಾನಾ ಸಂಶಯಗಳು, ನಾನಾರ್ಥಗಳು, ನಾನಾ ಭಕ್ತಿಗಳು, ನಾನಾ ಮತಗಳು, ನಾನಾ ಜಾತಿಗಳು ನೀನೇ ಆಗಿರುವೆ. ಗಂಡ ಹೆಂಡಿರು ನೀನೆ, ಮಕ್ಕಳು ಎಂಬುದು ನೀನೆ, ನೆಂಟರು ಸ್ನೇಹಿತರು ಎಲ್ಲ ನೀನೆ. ಈ ಮದುವೆ ಮುಂಜಿಗಳೆಲ್ಲ ನಿನ್ನದೇ. ಈ ಕರ್ಮವೆಲ್ಲವೂ ಸ್ವಯಂ ನೀನೆ. ಇಹಪರಗಳೆಲ್ಲವೂ ನೀನೆ. ಚಲಿಸುತ್ತಿರುವ ಗಾಳಿ, ಹರಿಯುವ ಜಲ, ಉರಿಯುವ ಅಗ್ನಿ, ಆಕಾಶ ಎಲ್ಲವೂ ನೀನೆ. ತಾಯೇ, ನಾವು ಮೂರ್ಖರು, ನೀನು ಜ್ಞಾನಿಯಾಗಿರುವೆ. ನೀನೇ ಸರ್ವಸಾಕ್ಷಿಯೂ ಸರ್ವಸ್ವವೂ ಆಗಿರುವೆ. ಮಹಾತಾಯೇ ಜಗದಾಂಬೆ, ಸುಡದಿರುವ, ನೆನೆಯದಿರುವ, ಕರಗದಿರುವ, ಸಡಲಿ ಹೊಗ ಹೊಗೆಯದ ಸಡಲಿ ಹೋಗದ, ಹೊರಗು ಒಳಗು ಬೆಳ್ಳನೆಯ ಕಿಡಿ ತುಂಬಿದ್ದು, ಅದರಲ್ಲಿ ಅನಂತ ಅಂಶದಲ್ಲಿ ಒಂದು ಕಿಡಿಯಂಶ ಮಾತ್ರ ತೇಜವನ್ನು ಹೊಂದಿಯೋ ಅಗ್ನಿ, ರವಿ, ಶಶಿಗಳು ಎಡಬಿಡದೆ ಹೊಳೆಯುತ್ತಿದ್ದಾರೆ. ಅಂತ ತೇಜವೇ ನೀನು ದೇವಿ, ಸರ್ವಸಾಕ್ಷಿ ನೀನು. ನೀನೇ ಸರ್ವಭೂತಗಳಲ್ಲಿಯೂ ನೆಲೆಸಿರುವೆ. ನೀನೇ ಸರ್ವಚೇತನ ಹಾಗೂ ಪಾದಾಂಗುಷ್ಟಗಳು ನೀನೆ. ಎಲ್ಲದಕ್ಕೂ ಕಾರಣಲಾದವಳು ನೀನೆ. ನೀನು ಸರ್ವತೋಮುಖವಾಗಿರುವೆ, ಸರ್ವನಾಮವೂ ನೀನೇ ಆಗಿರುವೆ ಮಹಾಲಕ್ಷ್ಮಿ. ನಿನ್ನ ಮಾಯೆಯಿಂದಲೇ ಈ ಜಗತ್ತು ಹುಟ್ಟುವುದು, ನಾಶವಾಗುವುದು. ಹರಿಹರ ಬ್ರಹ್ಮಾದಿಗಳು ನಿನ್ನ ಮಾಯೆಯಿಂದಲೇ ಹುಟ್ಟುವರು, ಅಡಗುವರು. ಹೀಗಿರುವಲ್ಲಿ ಮಹಿಷಾಸುರನು ಎಷ್ಟರವನು? ತಾಯೇ, ನೀನು ನಿರ್ಮಲವಾದ ಬ್ರಹ್ಮಳಾಗಿಳುವೆ.
ನಿನ್ನನ್ನು ನಂಬಿದವರನ್ನು ತಡೆದು ಬದುಕಲು ಯಾರಿಂದ ಸಾಧ್ಯ? ನೀನು ಯಾರ ಮೇಲೆ ಕುಪಿತಳಾಗುವಳೋ ಅಂಥವರನ್ನು ರಕ್ಷಿಸಲು ಯಾರಿಂದ ತಾನೇ ಸಾಧ್ಯವಾದೀತು? ಕಾಪಾಡಲು ಹಾಗೂ ಕೊಲ್ಲಲು ಎರಡಕ್ಕೂ ನೀನೇ ದೇವತೆಯಾಗಿರುವೆ. ಯಾವ ದೇವತೆ ತಾನೇ ನಿನ್ನ ಮಹಿಮೆ ವರ್ಣಿಸಲು ಶಕ್ಯನಾಗಿದ್ದಾನೆ? ತಾಯೇ, ಯಾರು ನಿತ್ಯವೂ ಎಡಬಿಡದೆ ನಿನ್ನ ಸ್ಮರಣೆಯನ್ನು ಮಾಡುವರೋ, ಯಾರು ಅನವರತವೂ ನಿನ್ನ ಧ್ಯಾನದಲ್ಲಿ ಮೈಮರೆತಿರುವರೋ, ಯಾರು ನಿನ್ನನ್ನು ಕುರಿತು ಸದಾ ಸರ್ವಕಾಲವೂ ಪೂಜಿಸುವರೋ, ಯಾರು ನಿನ್ನ ಚರಿತ್ರೆಯನ್ನು ಓದುವರೋ, ಯಾರು ನಿನ್ನನ್ನು ಪರಬ್ರಹ್ಮವೆಂದು ತಿಳಿದಿರುವರೋ ಅವರಿಗೆ ನಿನ್ನ ಪುಣ್ಯಪ್ರದವಾದ ಪಾದಗಳ ಆಶ್ರಯವೂ ದೊರಕುತ್ತದೆ. ಹರಿಹರರು ನಿನಗೆ ನಿನ್ನ ಸಮಾನರಲ್ಲ ತಾಯೇ. ಜಗದ್ರಕ್ಷಕಿ, ನಿನ್ನನ್ನು ಭಜಿಸುವವನ ಭಾಗ್ಯಕ್ಕೆ ಎಣೆಯುಂಟೇ? ಹರಿಹರ ಬ್ರಹ್ಮಾದಿಗಳನ್ನೇ ಸೃಷ್ಟಿಸಿ ಅವರಿಗೆ ನೀನೇ ಸೃಷ್ಟಿ ಸ್ಥಿತಿ ಲಯದ ಅಧಿಕಾರವನ್ನು ಕೊಟ್ಟೆ. ಹೀಗಿರುವ ಮತ್ಯಾರು ನಿನ್ನಂತೆ ಮಹಿ ಮಹಿಮೆಯುಳ್ಳವರಿದ್ದಾರೆ? ಯಾರನ್ನು ನೀನು ಕರುಣೆಯಿಂದ ಒಲಿಯುವಯೋ ಆತನೇ ಪರಬ್ರಹ್ಮನು. ಅವನು ನಿನ್ನಲ್ಲಿ ಐಕ್ಯವಾಗುತ್ತಾನೆ. ನೀನು ಸ್ವಯಂ ಕರುಣೆಯಾಗಿರುವೆ. ಮಹಾಲಕ್ಷ್ಮಿ, ನಿನ್ನ ಸ್ಮರಣೆಯನ್ನು ಒಮ್ಮೆ ಮಾಡಿದರೆ ಸಾಕು, ಅದೇ ಪರ್ವತದಷ್ಟು ಆಗುವುದು. ಹೀಗಿರಲು ಸದಾ ಸರ್ವಕಾಲವೂ ನಿನ್ನ ಧ್ಯಾನದಲ್ಲಿಯೇ ಮುಳುಗಿರುವವನಿಗೆ ಕೊರತೆ ಎಂಬುದಿರುವುದೇ? ಅಂತ ಭಕ್ತನಿಗೆ ನೀನೇ ಸ್ವಯಂ ಅವನ ವಶಳಾಗಿ ಅವನನ್ನು ಕಾಪಾಡುವೆ. ಹೀಗಿರಲು ನಿನ್ನ ಸಮಾನವಾದ ದೈವ ಯಾವುದಿದೆ? ಯಾವನು ನಿನ್ನ ಭಕ್ತರನ್ನು ನಿಂದಿಸುವನೋ ಅವನನ್ನು ವಂಶ ಸಮೇತ ನಾಶ ಮಾಡುವೆ. ನಿನ್ನ ಭಕ್ತನು ಎಲ್ಲಿರುವನೋ ಅಲ್ಲಿ ನೀನಿರುವೆ. ನಿನ್ನ ಭಕ್ತನ ಗಾಳಿ ಬೀಸಿದರೂ ಸರಿಯೇ ಸರ್ವ ಪಾಪಗಳೂ ಓಡಿಹೋಗುತ್ತವೆ. ಹೀಗಿರಲು ನಿನಗಿಂತ ಬೇರೆ ಸತ್ಯವೆಂಬುದಿದೆಯೇ? ತಾಯೇ, ನಿನ್ನ ದಯೆಯಿರುವನು ತಾಯೇ ನಿನ್ನ ದಯೆಯಿರುವವನು ಮನೆಯಲ್ಲಿರಲಿ, ಗುಹೆಯಲ್ಲಿರಲಿ, ಅಗ್ನಿಯಲ್ಲಿರಲಿ, ಯುದ್ಧ ಭೂಮಿಯಲ್ಲಿ ಇರಲಿ, ಜಲದಲ್ಲಿರಲಿ, ದಾರಿಯಲ್ಲಿ ನಡೆದು ಹೋಗುತ್ತಿರಲಿ, ಅಲ್ಲೆಲ್ಲ ನೀನು ಅವನ ಜೊತೆಯಲ್ಲಿ ಖಡ್ಗವನ್ನು ಹಿಡಿದು ಅವನನ್ನು ರಕ್ಷಿಸುತ್ತಾ ನಡೆಯುತ್ತಿರುವೆ. ಇಂಥ ದಯಾಮಯಿ ನೀನು ತಾಯೇ. ನಿನಗೆ ಯಾವ ಒಂದು ಆಸೆಯೂ ಇಲ್ಲ. ಭಕ್ತನ ಆಸ ಆಸೆ ಮಾತ್ರವಲ್ಲದೆ ಅಷ್ಟೇ ಅವನನ್ನು ಬಿಡಬೇಡ. ಅವನ ಗೃಹದ ಕಳತ್ರ ಬಾಂಧವರೆಲ್ಲರ ಆಸೆಯನ್ನು ನೆರವೇರಿಸುವ ಆಸೆ ಮಾತ್ರ ನಿನ್ನದಾಗಲಿ. ಹೀಗಿರಲು ನೀನು ನಿರಾಶಳೆನ್ನುವುದಾದರೂ ಹೇಗೆ? ಮಧುಕೈಟಭರ ಮೇಧಸ್ಸಿನಿಂದ ಈ ಮೇದಿನಿಯಾಯಿತು. ಅವರನ್ನು ಎದುರಿಸಿ ಕೊಲ್ಲುವಂತೆ ವಿಷ್ಣುವಿಗೆ ಶಕ್ತಿಯನ್ನಿತ್ತೆ. ಅದರಿಂದ ಶಿವನಿಗೂ ಗೌರವ ಬಂತು.
ನೀನು ಗೌರಿಯಾದೆ ಎಂದೇ ಶಿವನಿಗೆ ಶಾಂಬ ಶಿವನೆಂಬ ಹೆಸರು ಬಂದಿತು. ಯಾವ ರೀತಿ ಹತ್ತಿ ಮರದಲ್ಲಿ ಕಾಯಿಗಳು ಅಸಂಖ್ಯಾತವಾಗಿ ಮೆತ್ತಿಕೊಂಡಿರುವವೋ ಹಾಗೆ ನಿನ್ನ ರೋಮ ರೋಮಗಳಲ್ಲಿಯೂ ಅಸಂಖ್ಯಾತ ಬ್ರಹ್ಮಾಂಡವೂ ಅಂಟಿಕೊಂಡಿದೆ.
ಮಹಿಷಾಸುರನು ಅಸಂಖ್ಯಾತ ಗಿರಿಗಳನ್ನು ಕಿತ್ತು ದೇವಿಯ ಮೇಲೆ ಎಸೆದನು.
ಹೀಗಿರಲು ನಿನ್ನ ಅಪಾರವಾದ ಮಹಿಮೆಯನ್ನು ಯಾರು ತಾನೇ ಅರಿಯಲು ಸಾಧ್ಯ ತಾಯೇ?
ಪರದೇವಿಯು ಅವುಗಳನ್ನು ನಿಮಿಷ ಮಾತ್ರದಲ್ಲಿ ತುಂಡು ತುಂಡಾಗಿಸಿದಳು. ಆಗ ಹರಿಹರರು, ತಾಯೇ, ಈ ಹಿಷಾಟನದೇನು?
ನೀನೆತ್ತ, ಆ ಮಹಿಷನೆತ್ತ, ಎಲ್ಲಿಗೆಲ್ಲಿಯೇ ಸಂಬಂಧ?
ಮಧುಪಾನವನ್ನು ಮಾಡು. ಅದರಿಂದ ನೀನು ಈ ರಾಕ್ಷಸನನ್ನು ನಿಮಿಷಾರ್ಧದಲ್ಲಿ ನೆಲಕ್ಕೆ ಒರಗಿಸಬಹುದು ಎಂದು ಕೂಗಿದರು.
ತಾಯೇ, ನೀನು ಆಕಾಶ, ಅವನು ಪಾತಾಳ. ಮಹಾತಾಯೇ, ನಿನ್ನ ಖಡ್ಗ, ಕಠಾರಿ, ಗದೆ, ಶರ, ಬಿಲ್ಲು, ಚಕ್ರಗಳಿಗೆ ಎದುರು ನಿಲ್ಲುವವರ್ಯಾರು?
ಅದರಂತೆ ದೇವಿಯು ಮಧುಪಾ ಮಧುವನ್ನು ಸೇವಿಸಿದಳು. ಒಡನೆ ಕಣ್ಣುಗಳು ಕೆಂಪೇರಿದವು.
ನಿನ್ನ ಶೌರ್ಯಕ್ಕೆ ಹಾಗೂ ಉಗ್ರತ್ವಕ್ಕೆ ಈ ಜಗತ್ತಿನಲ್ಲಿ ಯಾರು ತಾನೇ ಎದುರು ನಿಲ್ಲುವರು?
ಆಕೆ ಪರವಶಳಾಗಿ ಕೋಪದಿಂದ ಹೂಂಕರಿಸಿದಳು. ಈ ರೀತಿ ಕೋಪದಿಂದ ಹೂಂಕರಿಸಿ ಮುಂದೆ ನುಗ್ಗಿ ಮಹಿಷಾಸುರನನ್ನು ಒದೆದು ಕಾಲ ಕೆಳಗೆ ಕೆಡವಿ ಶೂಲದಿಂದ ತಿವಿದು ಅವನ ಎದೆಯ ಮೇಲೆ ಕಾಲನ್ನಿಟ್ಟು ನಿಂತು ಅವನ ತಲೆಯನ್ನು ಖಡ್ಗದಿಂದ ಕಡಿದು ಹಾಕಿದಳು.
ನಿನ್ನನ್ನು ಸ್ಮರಿಸಿಯೇ ದೈತ್ಯರು ಇನ್ನು ಹೆದರಿ ಕಂಪಿಸುತ್ತಿದ್ದಾರೆ. ನೀನೇ ಈ ಜಗಕ್ಕೆ ಕರ್ತಳು ಮಹಾಲಕ್ಷ್ಮಿ. ಜನ್ಮ, ಸ್ಥಿತಿ, ಲಯಕ್ಕೆ ಕಾರಣರಾದ ಬ್ರಹ್ಮ, ವಿಷ್ಣು, ಮಹೇಶ್ವರರೇ ನಿನ್ನ ಪೀಠದ ಕಾಲುಗಳು.
ಮಹಿಷಾಸುರನು ಮಡಿದನು.
ಏಳು ಕೋಟಿ ಮಹಾಮಂತ್ರಗಳೇ ನಿನ್ನ ದರ್ಭಾಸನ.
ದೇವತೆಗಳೆಲ್ಲರೂ ಜೈಕಾರ ಮಾಡಿದರು. ಮಹಿಷರೂಪದಲ್ಲಿ ಆ ರಾಕ್ಷಸನು ಸತ್ತು ಭೂಮಿಯ ಮೇಲೆ ಬಿದ್ದ ಒಡನೆ ಅದನ್ನು ಕಂಡ ರಾಕ್ಷಸರು ತಾವು ಇನ್ನು ಉಳಿಯುವುದಿಲ್ಲವೆಂದು ಬಗೆದರು.
ಪಂಚಪ್ರೇತರೇ ನಿನ್ನ ಹಾಸಿಗೆ. ಕಮಲಜ ವಿಷ್ಣು ರುದ್ರರೇ ಸದಾಶಿವರು. ಅಮ್ಮ, ನಿನ್ನ ಮೂಗುತಿಯ ರತ್ನಕಾಂತಿ, ನಿನ್ನ ಮುತ್ತಿನ ಬೊಟ್ಟಿನ ಬೆಳಕು, ನಿನ್ನ ಓಲೆಯ ತೇಜಸ್ಸು, ನಿನ್ನ ಆಭರಣಗಳ ಸೌಂದರ್ಯ, ನಿನ್ನ ಕಾಲಂದಿಗೆಯ ಗೆಜ್ಜೆ, ಬಂಗಾರದ ಕಿರೀಟ, ಸೌಂದರ್ಯ ಇವೆಲ್ಲವನ್ನು ಕಾಣುವವನೇ ಪುಣ್ಯವಂತ.
ಅದರಂತೆ ದೇವಿಯು ಅವರೆಲ್ಲರನ್ನೂ ದಹಿಸಿ ಹಾಕಿದಳು. ಮಹಿಷಾಸುರನ ಸುತ್ತಲೂ ಹೆಣಗಳ ರಾಶಿ ಬಿದ್ದಿತು. ಅದು ಸ್ಮಶಾನದಂತೆ ಕಂಡುಬರುತ್ತಿತ್ತು. ಅಕ್ಷೋಹಿಣಿಯ ಲೆಕ್ಕದಲ್ಲಿ ರಾಕ್ಷಸರು ಅನೇಕರು ಮಡಿದು ಬಿದ್ದರು.
ತಾಯೇ, ಕೋಟಿ ಕೋಟಿ ಯಜ್ಞಯಾಗಾದಿಗಳನ್ನು ಮಾಡಿಯೂ ನಿನ್ನನ್ನು ಕಾಣಲಾಗುವುದಿಲ್ಲ.
ರಕ್ತವು ಸಹಸ್ರಾರು ನದಿಗಳಾಗಿ ಹರಿಯಿತು. ದೇವತೆಗಳು ಪುಷ್ಪವೃಷ್ಟಿ ಮಾಡಿ ಮಂಗಳಾರತಿ ಎತ್ತಿ, ತಾಯೇ, ಮಹಿಷಾಸುರನನ್ನು ಕೊಂದು ನಮ್ಮನ್ನು ದಯೆಯಿಂದ ಕಾಪಾಡಿದೆ ಎಂದು ದೇವಿಗೆ ನಮಸ್ಕರಿಸಿ ಚಿದಾನಂದಾತ್ಮ ಗುರುವನ್ನು ನೆನೆದರು.
ಲೆಕ್ಕವಿಲ್ಲದಷ್ಟು ಸ್ತೋತ್ರ, ಜಪ, ಧ್ಯಾನ, ಧಾರಣಗಳಿಂದಲೂ ನಿನ್ನ ದರ್ಶನ ಸಾಧ್ಯವಿಲ್ಲ. ಹೀಗಿರಲು ತಾಯೇ, ನಿನ್ನನ್ನು ದರ್ಶಿಸಿದವರು ನಿಜವಾಗಿಯೂ ಮುಕ್ತರು.
ಇಲ್ಲಿಗೆ ಮಹಿಷಾಸುರ ವಧೆ ಎಂಬ ಅಷ್ಟಮ ಅಧ್ಯಾಯವು ಮುಕ್ತಾಯವಾಯಿತು.
ತಾಯೇ, ನಿನ್ನನ್ನು ಸ್ಮರಿಸಿದ ಮಾತ್ರಕ್ಕೆ ಸರ್ವ ಫಲಗಳು ಸಿದ್ಧಿಸುವವು, ದರ್ಶನವೂ ದೊರಕುವುದು, ಬೇಡಿದಂತೆ ಸ್ವರ್ಗಭೋಗಾದಿಗಳು ಲಭಿಸುವವು, ಪರಮಶತ್ರುಗಳೇ ಮಿತ್ರರಾಗುತ್ತಾರೆ. ನಿನ್ನ ಮಹಿಮೆಯಿಂದ ರಾಜಾದಿರಾಜರೇ ಕಿಂಕರರಾಗುವರು. ದೇವಿ, ನಿನ್ನ ಸ್ಮರಣೆಯೇ ಪರಮಮಂತ್ರವಾಗಿದೆ. ಹೀಗೆ ದೇವತೆಗಳೆಲ್ಲರೂ ಸ್ತುತಿಸಿ ದೇವಿಗೆ ಧೂಪದೀಪಗಳಿಂದ ಪೂಜೆ ಮಾಡಿ ಪುಷ್ಪಗಳಿಂದ ಅರ್ಚಿಸಿ ಷೋಡಶೋಪಚಾರ ಮಾಡಿ ಕೈ ಮುಗಿದು ನಿಂತರು. ಆಗ ಪರದೇವಿಯು ಅವರನ್ನು ಕುರಿತು, ನಿಮಗೆ ಬೇಕಾದುದನ್ನು ಬೇಡಿಕೊಳ್ಳಿ, ಕೊಡುವೆನು ಎಂದಳು. ಅದಕ್ಕೆ ದೇವತೆಗಳು ನಮಸ್ಕರಿಸಿ, ತಾಯೇ, ಮಹಿಷಾಸುರನು ನಾಶವಾದದ್ದೇ ದೊಡ್ಡ ವರವು, ಅದೇ ನಮಗೆ ಸಂದಿತು. ಇನ್ನೇನು ತಾನೇ ಬೇಡುವೆವು ತಾಯೇ? ಜನರೆಲ್ಲರೂ ಶಾಶ್ವತವಾದ ಐಶ್ವರ್ಯ, ಸ್ತ್ರೀ ಸಂತತಿಗಳನ್ನು ಕೊಡುತ್ತಿರು ಎಂದು ಪ್ರಾರ್ಥಿಸಿದರು. ಇದನ್ನು ಕೇಳಿ ದೇವಿಯು ಹಾಗೆಯೇ ಆಗಲೆಂದು ನುಡಿದು ಒಡನೆ ಪಾರ್ವತೀ ದೇವಿಯಲ್ಲಿ ಐಕ್ಯಳಾದಳು. ವೃಷಭನೇ, ಕೇಳು, ಅದು ಆಕೆಯ ಮಹಿಮೆ ಎಂದು ಅಷ್ಟಮೂರ್ತಿಗಳ ಒಡೆಯನು ನುಡಿದನು. ದೇವತೆಗಳೆಲ್ಲರೂ ಜೈಕಾರ ಮಾಡಿ ಹರಿಹರ ಬ್ರಹ್ಮಾದಿಗಳ ಆಜ್ಞೆಯನ್ನು ಪಡೆದು ಮಾತೆಯ ದೇವಿ ಮಾತೆಯ ಚರಿತ್ರೆಯನ್ನು ನೆನೆಯುತ್ತಾ ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟು ಚಿದಾನಂದಾತ್ಮ ಗುರುವರನ್ನು ನೆನೆದರು. ಇಲ್ಲಿಗೆ ಶಕ್ರೋದಯಸ್ತುತಿ ಎಂಬ ನವಮ ಅಧ್ಯಾಯವು ಮುಕ್ತಾಯವಾಯಿತು.
Thanks for watching this video. Please subscribe my YouTube channel for more videos and click bell icon for further updates.